ಮಾನವನ ಜೀವನದಲ್ಲಿ ಸುಖ ಮತ್ತು ಶಾಂತಿ ಸಿಗಬೇಕಾದ್ರೆ ದೇವರ ನಾಮಸ್ಮರಣೆ ಅತ್ಯವಶ್ಯ. ಮಾನವನು ತನ್ನ ಜೀವನದಲ್ಲಿ ಸುಖ ಮತ್ತು ಶಾಂತಿಯನ್ನು ಪಡೆದು ಈ ಬಾಳನೌಕೆಯನ್ನು ದಡಸೇರಿಸಬೇಕಾದರೆ ಆತನ ಜೀವನದಲ್ಲಿ ದೇವರ ನಾಮಸ್ಮರಣೆ ಅತ್ಯವಶ್ಯವಾಗಿದೆ ಎಂದು ಸಂಗಾಪುರ ಎಸ್ಎಚ್ ಮತ್ತು ನಯಾನಗರದ ಪೂಜ್ಯ ಶ್ರೀ ತಪೋನಿಷ್ಠ ಅಭಿನವ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದರು. ಅವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಶ್ರೀ ಸುಖದೇವಾನಂದ ಪುಣ್ಯಾಶ್ರಮದ ಸಿದ್ಧ ಸುಕ್ಷೇತ್ರ ನಯಾನಗರದ ಅವರ ಶ್ರೀಮಠದಲ್ಲಿ ಪ್ರತಿ ಅಮಾವಾಸ್ಯೆಗೆ ಬ್ರಾಹ್ಮೀ ಮುಹೂರ್ತದಲ್ಲಿ ಜರುಗುವ ಜಪ ಮತ್ತು ಧ್ಯಾನ ಕಾರ್ಯಕ್ರಮದ ಪರಂಪರೆಯಂತೆ ಮಂಗಳವಾರ ದಿನಾಂಕ 17/2/2026ರಂದು ಶಿವರಾತ್ರಿ ಅಮಾವಾಸ್ಯೆಯ ನಿಮಿತ್ತ ಜರುಗಿದ ಜಪ ಮತ್ತು ಧ್ಯಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದರು. ಮನುಷ್ಯ ಇವತ್ತಿನ ದಿನಗಳಲ್ಲಿ ದೇವರ ಪೂಜೆ ಮತ್ತು ಪುನಸ್ಕಾರ, ಜಪ, ತಪ ಮತ್ತು ಧ್ಯಾನಗಳನ್ನು ಮರೆತು ಹಣ ಮತ್ತು ಆಸ್ತಿಯಂತಸ್ತು ಮಾಡುವುದರಲ್ಲಿಯೇ ಕಾಲಹರಣ ಮಾಡುತ್ತಿದ್ದಾನೆ. ಆದ್ದರಿಂದ ಅವನ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಆತನಿಗೆ ನೆಮ್ಮದಿ ಸಿಗುತ್ತಿಲ್ಲ. ಆದ್ದರಿಂದ ಜೀವನದಲ್ಲಿ ಶಾಶ್ವತವಾಗಿ ಶಾಂತಿ ನೆಲೆಸಬೇಕೆಂದರೆ ದೇವರನ್ನು ಸದಾಕಾಲ ಧ್ಯಾನಿಸುತ್ತಿರಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ರಾಜಕೀಯದ ಅನೇಕ ಗಣ್ಯರು ಮತ್ತು ಅಪಾರವಾದ ಭಕ್ತವೃಂದ ಬೆಳ್ಳಂಬೆಳಗ್ಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಗಳ ದರ್ಶನಾಶೀರ್ವಾದ ಪಡೆದರು. ವರದಿ ಸುರೇಶ್ ಜಾಮಗೌಡ, RD news, Belagavi.
ನೀವು ಹೆಂಗದಿರಿ ಅನ್ನೋದು ಬಹಳ ದೊಡ್ಡದ. ಅವರು ಬದುಕು ಇವ್ರ ಬದುಕು ಚಿಂತೆ ಮಾಡಬೇಡ. ಎಳ್ಳು ಬುಡಕ ಚಲೋ ಒಂದು ಕೊಡ ನೀರು ಜಳಕ ಮಾಡ್ರಿ, ತಣ್ಣಗ ಜಳಕ ಮಾಡ್ರಿ. ಸ್ನಾನ ಮಾಡೋ ಬುಡಕ ದೇವರ ಕೋಲೆಗೆ ಹೋಗಿ ಹಣಿ ಮೇಲೆ ವಿಭೂತಿ ಗಂಧ ಹಚ್ಕೊಡ್ರಿ. ಎರಡೂ ಕೈ ಮುಗದ, ಯಪ್ಪ ಸಿದ್ಧಲಿಂಗಪ್ಪ ಸುಖಾನಂದಪ್ಪ, ನಮಗ ಸುಖ ಕೊಡಪ್ಪ, ನಮ್ಮ ಮಕ್ಕಳಿಗೆ ಕೊಡು, ನಮ್ಮ ಮರಿಗೆ ಕೊಡು, ನಮ್ಮ ಮನೆಗೆ ಕೊಡು ಅಂತ ತಿಳ್ಕೋರಿ. ಬೂದಿ ತಗೊಂಡು ಹೋಗಿ ಬಿತ್ತೋದಾದ್ರ ಬೂದಿ ಹಾಕಿ ಬಿತ್ತರಿ. ನೀವು ಬೆಳೆಯೋದಾದ್ರ ಬೂದಿ, ಅಜ್ಜನ ಬೂದಿ ತಗೊಂಡು ಹೋಗ್ರಿ. ಅಜ್ಜನ ಅಂಗಾರ ಬಾಳಿಗಾಯ್ತು ಬಂಗಾರ, ಸಿದ್ಧಲಿಂಗನ ಸಾರ ಉಂಡವರಾದರು ಪಾರ. ಆ ಬೂದಿಯನ್ನು ನಂಬ್ರಿ, ತಾಯ್ತಾ ಚೀಟಿಯು ನಂಬಕ್ ಹೋಗ್ಬೇಡ್ರಿ. ನೀವು ನಂಬುವುದಾದ್ರ ಅಂಗಾರ ನಂಬ್ರಿ, ನಿಮ್ಮ ಬಾಳಿಗೆ ಬಂಗಾರ ಕೊಡುವಂತ ಸಾಮರ್ಥ್ಯವಿದೆ. ಹಾಗಾಗಿದ್ದು ತಾವುಗಳೆಲ್ಲ ಬೆಳಗಿನ ಜಾವ ಎದ್ದು ಈ ಬೆಳಗಿನ ಜಪಯೋಗವನ್ನ ತಾವುಗಳೆಲ್ಲ ಬಹಳ ಚಂದ ಮಾಡಿದಿರಿ. ನಿಮ್ಮ ನೋಡೋದ ನನಗೆ ಭಾಳ ಖುಷಿ, ನಾನು ನೋಡೋದ ನಿಮಗೆ ಭಾಳ ಖುಷಿ, ಆನಂದಪ್ಪ ಇದು. ಇಂಥ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಗುರು ಸನ್ನಿಧಾನದಲ್ಲಿ ಮಹಾಮಂತ್ರವನ್ನು ಅಂದಿದ್ದೀರಿ. ತಮ್ಮ ಹೃದಯಕ್ಕೆ ಯಾವತ್ತೂ ನಯನಗರ ಮಠದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ನಿಮ್ಮ ಮನೆಗಳ ಮೇಲೆ ನಯನಗರ ಮಠದ ಆಶೀರ್ವಾದ ಇರ್ತದೆ. ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಉದ್ಯೋಗದ ಮೇಲೆ ಸದಾವಕಾಲ ಗುರುಗಳ ಆಶೀರ್ವಾದ ಇರ್ತದೆ. ಆದ್ರೆ ಎಷ್ಟೇ ಕಷ್ಟ ಬರಲಿ, ಆದ್ರೆ ಗದ್ದಿಗೆ ಮರ್ಯಾಕ ಹೋಗ್ಬೇಡ್ರಿ, ಗದ್ದಿಗೆ ಬಿಡಾಕ್ ಹೋಗ್ಬೇಡ್ರಪ್ಪ. ಅಜ್ಜ ಕೈ ಹಿಡ್ದ ಹಿಡಿತಾನು, ನಿಮ್ಮನ್ನು ಉದ್ಧಾರ ಮಾಡ್ತಾನು. ಆದ್ರೆ ಅಜ್ಜ ಪರೀಕ್ಷೆ ಮಾಡ್ತಾನೆ, ನೀವು ಕರೆ ಮಗ ಅದಾನಿಲ್ಲೋ ಅಂತ ಹೇಳಿ. ಅವನಿಗೆ ಒಳ ಗದ್ದಿಗೆ ಕೂತವಂಗ ಆನಂದ ಆಗುವಂಗಿರಪ್ಪ. ಜಗತ್ತು ಮೆಚ್ಚಿದ್ರೆ ಸುಖ ಇಲ್ಲ. ತಮಗೆಲ್ಲರಿಗೂ ಬೆಳಗಿನದ ಶುಭೋದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾದ ನಮ್ಮ ಕಿತ್ತೂರು ಭಾಗದ ಶಾಸಕರ ಸೋದರಾದಂಥ ನಾನಾಗೌಡರಲ್ಲಿ, ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಸಳಿಗುಂದಿಯವರಲ್ಲಿ, ಅದಲ್ಲದೆ ಇನ್ನೂ ಒಳ್ಳೆ ವಿದ್ಯಾವಂತರು, ಅಧಿಕಾರಿಗಳು ಹಾಗೂ ಬೆಂಗಳೂರು, ಅದಲ್ಲದೆ ನಾಡ ನಾಡ ರಾಜ್ಯದ ಮೂಲೆಯಿಂದ ಭಾಗವಹಿಸಿದ ತಮ್ಮೆಲ್ಲರಿಗೂ ಗುರುದೇವ ಆಶೀರ್ವದಿಸಲಿ. ನಿತ್ಯ ನೇಮವನ್ನು ಸದಾವಕಾಲ ಮಾಡ್ರಿ ಅಂತ ಹೇಳ್ತಾ ಬೆಳಗಿನದ ಶುಭೋದಯದ ಸಂದೇಶ. ಓಂ ಸಹನಾವವತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುನಾಥ ಮಹಾರಾಜ್ ಕಿ. ನಿತ್ಯ ಮಂಗಲ ಜಗದ್ಗುರು ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ. ಶಾಂತಾನಂದ ಶಿವಯೋಗಿಗಳ ಮಹಾರಾಜ್ ಕಿ. ಸುಖದೇವಾನಂದ ಶಿವಯೋಗಿಗಳ ಮಹಾರಾಜ್ ಕಿ. ಜಗಜ್ಜನನಿ ಭಗಡಂಬಾ ಮಾತಾ ಕೋ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ.